ತಂದೆ ಬಸವೇಶ್ವರ, ಇಂದು ನನ್ನ ಮಡದಿ ಮರಳಿ ಬರುವಂತ ದಿನ. ಸುರಕ್ಷಿತವಾಗಿ ನನ್ನ ಕಣ್ಮುಂದೆ ಬಂದ್ರೆ ಸಾಕು ದೇವ್ರೆ, ನನ್ನ ಕಣ್ಮುಂದೆ ಬಂದ್ರೆ ಸಾಕು.
ಏನಮ್ಮ ಭಾರತಿ, ಇವತ್ತು ಎಷ್ಟು ಬೇಗ ಬೆಳಗ್ಗೆ ಎದ್ದು ದೇವರ ಪೂಜೆ ನಡೆಸಿಲ್ಲಮ್ಮ, ಏನು ವಿಶೇಷ?
ಅಪ್ಪಾಜಿ, ವಿಶೇಷ ಏನು ಅಂತ ಹೇಳ್ತೀನಿ, ಮೊದಲು ಪ್ರಸಾದ ತಗೊಳ್ಳಿ. ಅಪ್ಪಾಜಿ, ಇವತ್ತು ನನ್ನ ಪತಿ ದೇವರು ವಾಪಸ್ ದಿಲ್ಲಿಯಿಂದ ಬರ್ತಾ ಇದ್ದಾರೆ. ಅವರು ಸುರಕ್ಷಿತವಾಗಿ ಬರ್ಲಿ ಅಂತ ಊಟ, ತಿಂಡಿ, ನಿದ್ದೆ, ನೀರು ಎಲ್ಲಾನು ಬಿಟ್ಟು ಕಾಯ್ತಾ ಇದ್ದೀನಿ. ಪೂಜೆ ಎಲ್ಲ ಮುಗಿಸಿದ್ದೀನಿ, ಅವ್ರ ದಾರಿ ಕಾಯೋದೊಂದೇ ಬಾಕಿ.
ನೋಡಮ್ಮ ಭಾರತಿ, ಪರ ಊರಿಗೆ ಹೋದವರ ವಿಷಯ ದೇವರು ಬಲ್ಲರಂತೆ. ಅದರಲ್ಲಿ ನಿನ್ನ ಗಂಡ ಯುದ್ಧ ಮಾಡಲು ಹೋಗಿದ್ದಾನೆ. ಇವತ್ತೇ ಬರುವೆನೆಂದು ಏನು ಗ್ಯಾರಂಟಿ? ಹೆಚ್ಚು ಕಮ್ಮಿ ಆಗಬಹುದು.
ಅಪ್ಪಾಜಿ, ಅವ್ರೇನಾದ್ರೂ ಇವತ್ತು ಬರ್ಲಿಲ್ಲ ಅಂದ್ರೆ ದಿನ ಪೂರ್ತಿ ನಾನು ಊಟ ಮಾಡೋದಿಲ್ಲ. ಅಪ್ಪಾಜಿ, ನೆನ್ಸ್ಕೊಂಡಂಗೆ ಸುಭಾಷ್ ಬಂದೇ ಬಿಟ್ರು ನೋಡಿ ಅಲ್ಲಿ. ಸುಭಾಷ್, ಸರಿಯಾದ ಸಮಯಕ್ಕೆ ಬಂದೆ ಅಪ್ಪ. ನಿನ್ನನ್ನೇ ನೆನ್ಪು ಮಾಡ್ಕೊಂಡು ಪೂಜೆ ಮಾಡ್ತಾ ಇದ್ದೆ. ತೋ ಪ್ರಸಾದ.
ಅತ್ತಿಗೆ, ಯಾವ ಸಂತೋಷಕ್ಕಾಗಿ ಈ ಪ್ರಸಾದವನ್ನು ನಾನು ಸ್ವೀಕರಿಸಲಿ?
ಅಲ್ಲ, ಯಾವ ಸಂತೋಷಕ್ಕೆ ಅಂತ ಕೇಳ್ತಾ ಇದ್ಯಲ್ಲಪ್ಪ. ಮರಳಿ ನೀವು ವಾಪಸ್ ಬಂದಿದ್ದೀರಲ್ಲ, ಆ ಸಂತೋಷಕ್ಕೋಸ್ಕರ ನಾನು ಪೂಜೆ ಮಾಡಿದ್ದೀನಿ. ಎಲ್ಲಿ ಮಂಜು? ಓ, ಯುದ್ಧದಲ್ಲಿ ಜಯಶಾಲಿ ಆಗಿದ್ದೀನಿ, ಅವಳೇ ಹೊರಗಡೆ ಬಂದು ಪೂಜೆ ಮಾಡಿ ಆರತಿ ಮಾಡಿ ಒಳಗಡೆ ಕರ್ಕೊಳ್ಳಿ ಅಂತನಾ? ಹಾ ಹಾ, ನಾನು ಹೋಗಿ ಆರತಿ ಮಾಡಿ ಒಳಗಡೆ ಸ್ವಾಗತ ಮಾಡ್ತೀನಿ. ಮೊದಲು ನೀನ್ ಪ್ರಸಾದ ತಗೋ. ಯಾಕಪ್ಪ, ಯಾಕೆ ಈ ರೀತಿ ಮೌನವಾಗಿ ನಿಂತಿದ್ಯಲ್ಲ, ಏನಾಯ್ತು?
ನನ್ನ ಮೌನದ ಆಘಾತ ನಿಮಗೆ ಅರ್ಥವಾಗಲಾರದಮ್ಮ. ನಾನು ನಿಮಗೆ ಏನು ಹೇಳಬೇಕೆಂದು ತಿಳಿಯದಾಗಿದೆ. ಅತ್ತಿಗೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ತೀನಿ ಅಂತ ಮಾತು ಕೊಡ್ತೀರಾ?
ಸುಭಾಷ್, ಅಂತದೇನೋ ತಪ್ಪು ಮಾಡ್ಯಾರಪ್ಪ, ನಮ್ಮ ಮುಂದೆ ಹೇಳು.
ಯಾಕೆ ಸುಭಾಷ್, ನಿನ್ನ ಹೃದಯದಿಂದ ಬರ್ತಾ ಇರೋ ಮಾತುಗಳು ತುಂಬಾ ದುಃಖಕರವಾಗಿದೆಯಲ್ಲ, ಏನಾಯ್ತಪ್ಪ?
ಅತ್ತಿಗೆ, ನೀವು ಎಷ್ಟು ಕನಿಕರದಿಂದ ಹೇಳಿದರೂ ಕೇಳದೆ ನಾನು ಮಂಜು ಹೊರಟು ಹೋದೆವು. ಆದರೆ ಅತ್ತಿಗೆ, ನಿಮಗೆ ನಾನು ಏನು ಹೇಳಬೇಕೆಂದು ತಿಳಿಯದಾಗಿದೆ ಅತ್ತಿಗೆ.
ಯಾಕೆ ಮಂಜು, ನನ್ನ ಎದುರುಗಡೆ ಹೇಳೋದಕ್ಕೆ ಸಂಕೋಚವೇ?
ಅತ್ತಿಗೆ, ಎಲ್ಲವನ್ನು ತೊರೆದು ದೇಶ ಸೇವೆಯಲ್ಲಿ ಮಗ್ನರಾಗಿರುವಾಗ ಮಂಜು
ಮಂಜು
ಮಂಜು ಗುಂಡೇಟಿಗೆ ಬಲಿಯಾಗಿ ಸತ್ತು ಹೋದ.
ಮಂಜು ಮಂಜು ಸತ್ತೋದ್ರ? ಸುಭಾಷ್, ಸುಭಾಷ್, ನೀ ಹೇಳ್ತಾರ ಮಾತು ಸತ್ಯನ ಸುಭಾಷ್? ಸತ್ಯನ ಹೇಳು ಸುಭಾಷ್.
ಸತ್ಯವಾಗಿ ನನ್ನ ಹೆತ್ತವರ ಆಣೆ ಮಾಡಿ ಹೇಳುವೆ ಅತ್ತಿಗೆ, ಮಂಜು ಸತ್ತು ಹೋದ. ಅತ್ತಿಗೆ, ಸತ್ತು ಹೋದ ಸುದ್ದಿ ಪೇಪರ್ನಲ್ಲಿ ಸಹ ಬಂದಿದೆ ಅಮ್ಮ. ಇಂದಲ್ಲ ನಾಳೆ ಅವನ ಬಟ್ಟೆಗಳೊಂದಿಗೆ ನಿಮಗೆ ಸಂದೇಶ ಕೂಡ ಬರುವುದಮ್ಮ. ಅತ್ತಿಗೆ, ಅತ್ತಿಗೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡಮ್ಮ.
ಅಯ್ಯೋ ದೇವ್ರೆ, ನನ್ನ ಜೀವನದ ಜ್ಯೋತಿಯನ್ನೇ ಕಸ್ಕೊಂಡಿಲ್ಲ ನೀನೊಬ್ಬ ದೇವ್ರ. ಮಾಡಿಕೊಂಡ ಗಂಡ ಮಾಡದಿನ ನೋಡೋ ಸಮಯದಲ್ಲಿ ನೀನೊಬ್ಬ ಘಾತಕನಾದ್ಯಲ್ಲ, ಇದು ಸರಿನಾ? ಸರಿನಾ? ಇಲ್ಲ ಇಲ್ಲ, ನನ್ ಮಂಜು ನನ್ ಮಂಜು ಸತ್ತಿಲ್ಲ. ಮಂಜು, ನೀವ್ ಹೋಗ್ಬೇಕಾದ್ರೆ ಏನಂತ ಹೇಳೋದ್ರಿ? ಏನಂತ ಹೇಳೋದ್ರಿ ಮಂಜು? ನೀವು ಸತ್ತಿಲ್ಲ ಮಂಜು, ಸತ್ತಿಲ್ಲ.
ಸಾಹೇಬ್ರೇ.
ಭಾರತಿ, ಶಾಂತಳಾಗಮ್ಮ. ನಿನ್ನ ದೈವದಲ್ಲಿ ನೀನು ಇಷ್ಟೇ ಪಡೆದುಕೊಂಡು ಬಂದಿದೆಯಮ್ಮ. ಸತ್ತು ಸ್ವರ್ಗ ಸೇರಿದ ನಿನ್ನ ಗಂಡನ ಆತ್ಮಕ್ಕೆ ಶಾಂತಿ ಸಿಗಬೇಕಾದರೆ ನೀನು ಧೈರ್ಯ ಮಾಡಬೇಕಮ್ಮ. ಶಾಂತಳಾಗು ಭಾರತಿ, ಶಾಂತಳಾಗು.
ಹೇಗಪ್ಪಾಜಿ, ಹೇಗಪ್ಪಾಜಿ ಶಾಂತಳಾಗೋದು?
ನನ್ನ ಜೀವನದ ಬಹುಮುಖ್ಯವಾದ ವಸ್ತುವನ್ನೇ ಕಳ್ಕೊಂಡ್ಬಿಟ್ಟೆ ಅಪ್ಪಾಜಿ, ಬಹುಮುಖ್ಯವಾದ ವಸ್ತುವನ್ನೇ ಕಳ್ಕೊಂಡೆ ಅಪ್ಪಾಜಿ. ಅಪ್ಪಾಜಿ, ಮಂಜು ಸಾಯು ಬದಲು ನಾನಾದ್ರೂ ಸತ್ತಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು ಅಪ್ಪಾಜಿ, ನಾನಾದ್ರೂ ಸಾಯ್ಬೇಕಾಗಿತ್ತು. ಅಪ್ಪಾಜಿ, ಅಪ್ಪಾಜಿ, ಮಂಜು ಇಲ್ದಿರೋ ಜೀರ್ಣ ಈ ಜೀವವಿಲ್ಲದ ಶಿಲೆ ಅಂತಾಗಿದೆ ಅಪ್ಪಾಜಿ, ಜೀವವಿಲ್ಲದ ಶಿಲೆ ಅಂತಾಗಿದೆ.
ಇನ್ನಿವಳ ಹಣೆಯಲ್ಲಿ ಸಿಂಧೂರವಿಲ್ಲ, ಇನ್ನಿವಳ ಕೈಯಲ್ಲಿ ಬಳೆಗಳಿಲ್ಲ, ಇನ್ನಿವಳ ಕೊರಳಲ್ಲಿ ಮಾಂಗಲ್ಯವಿಲ್ಲ, ಇನ್ನಿವಳು ಮುತ್ತೈದೆಯಲ್ಲ, ಇನ್ನಿವಳು ಮುತ್ತೈದೆಯಲ್ಲ, ಇನ್ನಿವಳು ಮುತ್ತೈದೆಯಲ್ಲ. ಯಾರಿಗಾಗಿ ಬಾಳುವೆ ನೀನು, ಏತಕ್ಕಾಗಿ ಬದುಕುವೆ ನೀನು, ಯಾರಿಗಾಗಿ ಬಾಳುವೆ ನೀನು, ಏತಕ್ಕಾಗಿ ಬದುಕುವೆ ನೀನು, ಕನಸೆಲ್ಲ ಮಣ್ಣಾಗಿ ಇಲ್ಲೇ ಹೋಗಿತು, ಬಾಳುಗೋಳಾಯಿತು. ಯಾರಿಗಾಗಿ ಬಾಳುವೆ ನೀನು, ಏತಕ್ಕಾಗಿ ಬದುಕುವೆ ನೀನು, ಕನಸೆಲ್ಲ ಕನಸಾಗಿ ಇಲ್ಲೇ ಹೋಗಿತು, ಬಾಳುಗೋಳಾಯಿತು. ಆಶಾಲಾಪ ತೀರದಂತಾಯಿತು, ಬದುಕಲ್ಲಿ ನೋವು ತಂದಾಯಿತು, ವಿಧಿಯೇ ವಿಧಿಯೇ.